ಚೂಡಾಮಣಿ ಒಳಗಡೆ ಹೇಳ್ತಾರ, ನೋಡು ಮನುಷ್ಯನೇ, ನೀನು ಮನುಷ್ಯನಾಗಿ ಹುಟ್ಟಿದೆಲ್ಲ ಸಾರ್ಥಕ ನಿನ್ನ ಜನ್ಮ. ಆದರೆ ಬರೀ ಮನುಷ್ಯನಾಗಿ ಹುಟ್ಟಿದ ಮಾತ್ರಕ್ಕೆ ನಿನ್ನ ಬದುಕು ಸಾರ್ಥಕ ಆಗೋದಿಲ್ಲ. ಒಂದು ಹಂತದಲ್ಲಿ ನೀನು ಬಂದಿದಿ, ಎರಡನೇದನ್ನು ನೀನು ಮಾಡಲೇಬೇಕು, ನೀನು ಪಡಿಲೇಬೇಕು. ಯಾವುದು? ಮುಮುಕ್ಷತ್ವಂ. ಈ ಅದ್ಭುತವಾದಂಥ ಮನುಷ್ಯ ಜನ್ಮ ನನಗೇನು ಸಿಕ್ಕದಲ್ಲ, ಈ ಮನುಷ್ಯ ಜನ್ಮದಲ್ಲಿ ಬಂದು ನಾನು ಬರೇ ಒಂದಿಷ್ಟು ಬಾಲಸ್ಥಾವತ್ ಕ್ರೀಡಾ ಸಕ್ತಃ ತರುಣಸ್ಥಾವತ್ ತರುಣಿ ರಕ್ತಃ ವೃದ್ಧಸ್ಥಾವತ್ ಚಿಂತಾಮಗ್ನಃ ಅಂತ ಈ ಅದ್ಭುತವಾದಂಥ ಮನುಷ್ಯ ಜನ್ಮವನ್ನು ಬರೇ ಹೀಗೇ ವ್ಯರ್ಥವಾದಂಥ ಭೋಗ ವಿಲಾಸದಲ್ಲಿ ನೀನು ಕಳೆದು ಬಿಟ್ಟೆ ಅಂತಂದರೆ ವ್ಯರ್ಥವಾಗ್ತದ. ಅದಕ್ಕೆ ನೀನೇನು ಮಾಡು ಅಂತಂದರೆ ಮುಮುಕ್ಷತ್ವಂ. ತಿಳ್ಕೋ, ವಿಚಾರ ಮಾಡು ಒಂದಿಷ್ಟು. ಏನಿದು ದೇಹ, ಯಾಕೆ ನನಗೆ ಬಂತು, ಎಲ್ಲಿದ್ದೆ ನಾನು, ಯಾಕೆ ಇಲ್ಲಿಗೆ ಬಂದೆ, ನಾನು ಏನು ಮಾಡಬೇಕಾಗ್ಯದ, ಇದರ ಸಾರ್ಥಕ ಸಾರ್ಥಕತೆಯನ್ನು ಪಡಿಬೇಕಾದ್ರೆ ನಾನು ಯಾರ ಚರಣಕ್ಕೆ ಹೋಗಬೇಕಾಗ್ಯದ, ಯಾರ ಸೇವೆ ಮಾಡಬೇಕಾಗ್ಯದ, ಇಂಥ ವಿಚಾರಗಳನ್ನು ನೀನು ವಿಮರ್ಶೆ ಮಾಡಿ ನೋಡ್ತಿದೆಲ್ಲ, ಅದಕ್ಕೆ ಮುಮುಕ್ಷತ್ವ ಅಂತಾರ. ಇಷ್ಟೆಲ್ಲ ಜನ ನಾವು ಇಂಥ ಒಂದು ಪವಿತ್ರ ಸ್ಥಾನದಲ್ಲಿ ಸೇರಿವಿ, ಗುರು ಸೇವೆ ಮಾಡ್ತಾ ಇದ್ದೀವಿ ಅಂತಂದರೆ ನಾವೆಲ್ಲರೂ ಮನುಷ್ಯರಾಗಿ ಹುಟ್ಟೀವಿ, ಎರಡನೇದಾದಂಥ ಮುಮುಕ್ಷತ್ವವನ್ನು ಪಡೆದೇವಿ, ಭಾಗ್ಯವಂತರಲ್ಲವೇ ನಾವೆಲ್ಲ. ಇವೆರಡು ಸಿಕ್ಕರು ಸಿಗಬಹುದು, ಮೂರನೇದು ಸಿಗೋದು ಅತ್ಯಂತ ದುರ್ಲಭ ಅಂತಾರವರು. ಅದು ಯಾವುದು ಅಂತಂದರೆ ಮಹಾಪುರುಷ ಸಂಶ್ರಯ. ಬಸವಾನಂದ ಅಪ್ಪಗಳಂಥ ಒಬ್ಬ ಶ್ರೇಷ್ಠ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಈ ಸ್ಥಾನದಲ್ಲಿ ವರ್ಷಗಟ್ಟಲೆ ಶಾಸ್ತ್ರಗಳನ್ನು ಹೇಳಿ ಇಡೀ ಜೀವನವನ್ನು ಅದಕ್ಕಾಗಿ ಸವಿಸಿ ಇಷ್ಟೆಲ್ಲ ಜನರಿಗೆ ಜ್ಞಾನವನ್ನು ಅಮೃತವನ್ನು ಧಾರೆ ಎರೆದಾರ ಅಂದ ಬಳಿಕ ಅಂಥ ಗುರುವನ್ನು ಪಡೆದಂಥ ನಾವೆಲ್ಲರೂ ಧನ್ಯರಲ್ಲವೇ? ಮೂರು ಸಿಕ್ಕವ, ಸಿಕ್ಕ ಬಳಿಕ ಮತ್ಯಾಕ ವ್ಯರ್ಥವಾಗಿ ಸಮಯ ಕಳಿಬೇಕು? ಏನು ಮಾಡಬೇಕು ಅಂತಂದ್ರೆ ಸ್ವಲ್ಪ ಸತ್ಯವನ್ನು ತಿಳ್ಕೋಬೇಕಾಗ್ತದೆ ಮನುಷ್ಯನೇ. ನೆಮ್ಮಿ ನಿಜವನ್ನು ಮುಕ್ತಿ ಪಡೆಯದೆ ಸುಮ್ಮನೆ ಕಾಲವನ್ನು ಕಳೆದರೂ ಸಾಯುವುದು ಉಚಿತವೇ? ಯಾಕೆ ಸ್ವಲ್ಪ ನೆನಪು ಮಾಡಿಕೋ ಮನುಷ್ಯನೇ, ನಿನ್ನ ಭೂತಕಾಲ ಹೇಗಿತ್ತು ನೆನಪು ಮಾಡಿಕೋ. ಧರೆಯನೆಲ್ಲವ ಸಣ್ಣಿಸಿ ಧೂಳಿ ಮಾಡಲ ಪರಮಾಣುಗಳೆನಿತೆನಿತು ದೇಹವನ್ನು ತೊಟ್ಟು ಧರಿಸಿತೊಂದೊಂದು ಜೀವರ ಬಸರೊಳು ಬಂದು ಮರಳಿ ನೀನತ್ತ ತಿರುಗದಂತೆ ರಚಿಸದೆ ಸುಮ್ಮನೆ ಕಾಲವನ್ನು ಕಳೆದು ಸಾವುದುಚಿತವೇ? ಎಷ್ಟು ಚಂದ ಒಂದವರು ಒಂದು ಎಂದು ಒಂದು ಒಂದು ಪ್ರಮಾಣ ಕೊಡ್ತಾರ, ಒಂದು ರೂಪಕವನ್ನು ಸೃಷ್ಟಿ ಮಾಡ್ತಾರೆ ನಿಜಗೊಂಡ್ರು. ಏನು ಅಂತಂದ್ರೆ ಇಡೀ ಧರಣಿಯೆಲ್ಲ ಈ ಭೂಮಿಯನ್ನ ಹೀಗೆ ಕುಟ್ಟಿ ಪುಡಿ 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 ಮಾಡಿ ಹೀಗೆ ಆಕಾಶಕ್ಕೆ ತೂರಿ ಬಿಟ್ರೆ ಎಷ್ಟು ಕಣಗಳಾಗ್ತಾವಲ್ಲ, ಅಷ್ಟು ಸಲ ಮನುಷ್ಯನೇ ನೀನು ಹುಟ್ಟಿದಿ ಸತ್ತಿದಿ ಹುಟ್ಟಿದಿ ಸತ್ತಿದಿ ಹುಟ್ಟಿದಿ ಸತ್ತಿದಿ.
ಪ್ರತಿ ಜನ್ಮದಲ್ಲಿ ಏನೆಲ್ಲ ಮಾಡಿದಿ, ಹೀಗೆ ಸುಮ್ಮನೆ ಕಾಲ ಕಳೆದು ಹೋಗಿಬಿಟ್ಟಿದಿ. ಭೂತಕಾಲ ನಿಂದು ಈಗ ಕಳೆದದಪ್ಪ, ಈಗ ವರ್ತಮಾನ ಕಾಲದ ಕಾಲದಲ್ಲಿಯೂ ಸಹ ಅಜ್ಞಾನದಿಂದ ನೀನು ಏನು ಮಾಡಕತ್ತಿದಿ ಅಂತಂದ್ರೆ ಮತ್ತೆ ಈ ದುಃಖವನ್ನೇ ಅನುಭವಿಸಕತ್ತಿದಿ. ಯಾಕೆ ಮರ್ತಿದಿ? ಏನು ಮಾಡ್ಬೇಕನ್ನೋದನ್ನು ಮರ್ತಿದಿ, ಸಮಯದ ಮಹತ್ವವನ್ನು ಮರ್ತಿದಿ, ಕಾಲದ ಮಹತ್ವವನ್ನು ಮರ್ತಿದಿ. ಆದಷ್ಟು ಬೇಗ ನಾನು ಇದನ್ನು ಸಾರ್ಥಕ ಮಾಡಿಕೊಳ್ಳಬೇಕನ್ನೋ ಜಾಗೃತಿಯನ್ನು ತಪ್ಪಿದಿ. ಅದಕ್ಕೆ ಏನಾಗ್ತದ ಅಂತಂದ್ರೆ ಜನನ ಮರಣ ರುಜೆ ಭಯ ಶೋಕ ಬಡತನ ಪರಸೇವೆ ಹಾನಿ ಅಳಿವು ಮುನಿಸು ವಿಷಯರತಿ ವಿರಹ ಸಂತಾಪ ಚಿಂತನೆಗಳು ನಿನಗಾಗದಿಹ ಬುದ್ಧಿ ಗಲಿಯದೆ ಸುಮ್ಮನೆ ಕಾಲವನ್ನು ಕಳೆದು ಸಾವುದುಚಿತವೇ. ಎಷ್ಟು ದೀರ್ಘವಾದಂಥ ಜೀವನ ಇದು. ನಾವು ಅನ್ಕೊಂಡಿದ್ದೀವಿ ಇದು ಬಹಳ ದೀರ್ಘ ಅದ ಅಂತ. ಇದು ಒಂದು ಕೋಲಿಗೆ ಎರಡು ತುದಿ ಇದ್ದಂಗೆ ಇದು. ಒಂದು ಕಡೆ ಜನನ ಅದ, ಒಂದು ಕಡೆ ಮರಣ ಅದ, ಆದರೆ ಮಧ್ಯದ ಒಂದು ಬದುಕದ. ಆ ಬದುಕೆಲ್ಲ ಯಾವುದರಿಂದ ತುಂಬ್ಯಾದ ಅಂತಂತಂದ್ರೆ ರುಜೆ ಭಯ ಶೋಕ ಬಡತನ ಹಾನಿ ಪರಸೇವೆ ಮುನಿಸು ವಿಷಯರತಿ ವಿರಹ ಸಂತಾಪ, ಈ ಎಲ್ಲ ದುಃಖಗಳಿಂದ ಮನುಷ್ಯನ ಬದುಕು ಹುಟ್ಟಿದಾರಾಭ್ಯನಿಂದ ಸಾಯುವವರೆಗೂ ಇದನ್ನು ಅನುಭವಿಸಿ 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 ಹೀಗೆ ಸುಮ್ಮನೆ ಕಾಲ ಕಳೆಯಕತ್ತಿದೆಯಲ್ವ ಮನುಷ್ಯನೇ. ಅವಕಾಶ ಬಂದಾದ ಕಾಲವನ್ನು ಸರಿಯಾಗಿ ಉಪಯೋಗ ಮಾಡಿಕೊಳ್ಳುವಂತಹ ಅವಕಾಶ ಬಂದಾದ ಉಪಯೋಗಿಸು, ಒಂದಿಷ್ಟು ಎಚ್ಚರನಾಗು. ಏನು ಮಾಡಲಿ ನಾನು? ಏನು ಮಾಡಬೇಡ. ಹವಣಿಸಬಾರದ ಹಲವು ದುಃಖಗಳ ಅನವರತ ಅನುಭವಿಸುವ ನಿನಗಿನ್ನು. ಏನು ಸುಂದರ ವರ್ಣನೆ ನಿಜಗುಣ ಶಿವಯೋಗಿಗಳದು. ಹವಣಿಸಬಾರದ ಹಲವು ದುಃಖಗಳ ಅನವರತ ಅನುಭವಿಸುವ ನಿನಗಿನ್ನು. ಎಂಥ ದುಃಖದ ಸಾಗರ ಇದು. ಇದನ್ನು ನೀನು ಏನು ಮಾಡಕತ್ತಿದೆ ಅಂತಂದ್ರೆ ಹವಣಿಸಬಾರದ, ಹೇಳಲಿಕ್ಕೆ ಸಹ ಬಾರದಂಥ, ಕಲ್ಪನೆಗೆ ಸಹ ನಿಲುಕದಂಥ ದುಃಖ ಸಾಗರದಲ್ಲಿ ನೀನು ಮುಳುಗಿ ಅನವರಿತ ಇದನ್ನು ನೀನು ಅನುಭವಿಸಕತ್ತಿದೆಯಲ್ಲ. ಕಾರಣ ಏನು ಅಂತಂದ್ರೆ ಸಮಯದ ಮಹತ್ವ ತಿಳಿದಿಲ್ಲ, ಕಾಲದ ಮಹತ್ವ ತಿಳಿದಿಲ್ಲ, ಕೈ ಜಾರಿಸಿ ಬಿಟ್ಟು ಬಿಟ್ಟಿದ್ದೀನಿ ನೀನು ಅದನ್ನ. ಮನಸ್ಸಿಗೆ ಬಂದಂತೆ ಹೆಂಗ ಬೇಕು ಹಂಗೇ ಈ ಸಮಯವನ್ನು ಉಪಯೋಗ ಮಾಡಿಕೊಳ್ಳಕತ್ತಿದೆಯಲ್ಲ ಮನುಷ್ಯನೇ, ಇನ್ನಾದರೂ ಸ್ವಲ್ಪ ಎಚ್ಚರ ಆಗು. ಏನು ಮಾಡಲಿ ನಾನು? ಹವಣಿಸಬಾರದ ಹಲವು ದುಃಖಗಳ ಅನವರತ ಅನುಭವಿಸುವ ನಿನಗಿನ್ನೂ ಸವೆಯದಾನಂದವಿಹುದು. ನೀನು ಹುಟ್ಟಿ ಬಂದಿದ್ದು ಮನುಷ್ಯನೇ ಆನಂದ ಪಡುವುದಕ್ಕಾಗಿ, ಸಂತೋಷವನ್ನು ಅನುಭವಿಸೋದಕ್ಕಾಗಿ, ಸುಖ ಪಡುವುದಕ್ಕಾಗಿ ಅಲ್ಲ. ಇದನ್ನು ಸ್ಪಷ್ಟವಾಗಿ ನಾವು ತಿಳ್ಕೋಬೇಕು. ಮನುಷ್ಯ ಜನ್ಮ ಇರೋದು ಸುಖ ಪಡುವುದಕ್ಕಾಗಿ ಅಲ್ಲ, ಆನಂದ ಪಡುವುದಕ್ಕಾಗಿ. ಸುಖಕ್ಕೂ ಆನಂದಕ್ಕೂ ಸ್ವಲ್ಪ ವ್ಯತ್ಯಾಸದ. ಯಾವುದು ಹೀಗೆ ತೋರಿ ಈಗ ಸುಮ್ಮನೆ ನಮ್ಮ ಕೈ ಬಿಟ್ಟು ಹೋಗಿ ಬಿಡ್ತದೋ, ಸ್ವಲ್ಪ ಹೊತ್ತು ನಮ್ಮ ಹತ್ರ ಇದ್ದು ಹೀಗೆ ನಮ್ಮ ಕೈ ಜಾರಿ ಹೋಗಿ ಬಿಡ್ತದೋ, ಅದೆಲ್ಲವೂ ಸುಖ.
ಜೀವನದುದ್ದಕ್ಕೂ ನಾವೇನೇನು ಮಾಡಕತ್ತೀವಲ್ಲ, ಸುಖಕ್ಕಾಗಿ ಮಾಡಕತ್ತೀವಿ. ಆದರೆ ಆನಂದಕ್ಕಾಗಿ ಒಂದು ಕ್ಷಣ ಉಪಯೋಗಿಸಬೇಕಲ್ಲ ನಾವು. ಆನಂದದ ಸ್ವರೂಪ ಏನು ಅಂತಂದ್ರೆ, ಒಮ್ಮೆ ನಮಗೆ ಹೀಗೆ ಪ್ರಾಪ್ತಿ ಆಯಿತು ಅಂದ್ರೆ ಎಂದೆಂದಿಗೂ ಅದು ನಮ್ಮನ್ನು ಬಿಟ್ಟು ಹೋಗೋದಿಲ್ಲ. ಅದು ಆನಂದ, ಸವಯದ ಆನಂದ, ಎಂದಿಗೂ ಸವಿಯುವುದಿಲ್ಲ ಅದು. ಅಂಥ ಆನಂದವನ್ನು ಪಡೆಯೋದಕ್ಕೆ ಬಂದಂಥವ್ರು ನಾವು ನೀವುಗಳೆಲ್ಲ. ಅಂಥ ಆನಂದವನ್ನು ಪಡೆಯುವುದು ಬಿಟ್ಟು ಸುಮ್ಮನೆ ಈ ಕಲ್ಪಿತವಾದಂಥ ಆರೋಪಿತವಾದಂಥ ಸುಖದ ಬೆನ್ನು ಹತ್ತಿ ಮನುಷ್ಯನೇ ಯಾಕೆ ದುಃಖ ಪಡಕತ್ತೀದಿ? ಸವೆಯದ ಆನಂದವಿಹುದು ಎಲ್ಲಿ? ಎಲ್ಲಿ? ಗುರು ಶಂಭುಲಿಂಗದ ಭಜನೆ, ಭಕ್ತಿ, ಸುವಿಚಾರಗಳಲ್ಲಿ. ಇದನ್ನು ಮಾಡು ಮನುಷ್ಯನೇ. ಸದ್ಗುರುನಾಥನ ಸೇವೆ ಮಾಡು, ಸದ್ಗುರುನಾಥನ ಭಜನೆ ಮಾಡು, ಪರಮಾತ್ಮನ ಧ್ಯಾನ ಮಾಡು. ಇವುಗಳೆಲ್ಲದರ ಜೊತೆಗೆ ಸುವಿಚಾರ. ನೆಮ್ಮಿ ನಿಜವನು. ನೆಮ್ಮೋದು ಅಂದ್ರೆ ನಂಬೋದು, ಸತ್ಯವನ್ನೇ ನಂಬು, ಜ್ಞಾನವನ್ನೇ ನಂಬು, ಅದನ್ನ ಗಟ್ಟಿಯಾಗಿ ಹಿಡ್ಕೋ. ಹೆಂಗ ಈ ಪ್ರಪಂಚದ ಎಲ್ಲ ವಸ್ತುಗಳನ್ನ ಈಗ ಬಾಚಿ ತಬ್ಬಿಕೊಂಡು ಬಿಟ್ಟಿದೆಲ್ಲ, ಸ್ವಲ್ಪ ಅದನ್ನ ಸರಸಪ್ಪ. ಇರ್ಲಿ ಪ್ರಪಂಚ ಇರ್ಲಿ, ಅದು ಎಲ್ಲಿಗೂ ಹೋಗೋದಿಲ್ಲ. ನೀನು ಮಾಡ್ಬೇಕಾಗ್ಯದ ಮಾಡ್ತಿದ್ದಿ, ನಡಿಬೇಕಾಗ್ಯದ ನಡೀತದ. ಬಹಳ ಅದ್ರ ಬಗ್ಗೆ ಚಿಂತಿಸಕ್ ಹೋಗಬೇಡ. ನಾನು ಮಾಡಬೇಕಾದದ್ದು ಏನಾದರೂ ಇತ್ತಂದ್ರೆ ಎರಡೂ ಕೈಯಿಂದ ಹೀಗ ಬಾಚಿ ತಬ್ಕೋಬೇಕಾದದ್ದು ಏನು ಅಂದ್ರೆ ಸದ್ಗುರುನಾಥನ ಚರಣವನ್ನ, ಪರಮಾತ್ಮನ ಧ್ಯಾನವನ್ನ, ಸುವಿಚಾರವನ್ನ. ಹೀಗೆ ನಾವು ಆ ಸುವಿಚಾರವನ್ನು ಬಾಚಿ ತಬ್ಬಿಕೊಂಡು ನಂಬಬೇಕಾದದ್ದನ್ನೇ ಪಕ್ಕಾ ಸ್ವಚ್ಛವಾಗಿ ಗಟ್ಟಿಯಾಗಿ ನಂಬಿಕೊಂಡು.